Hi hello friends, welcome back to my channel. Friends, ಕಲಿಕೆಗೆ ಸಂಬಂಧಪಟ್ಟಂತೆ ಕಂಟಿನ್ಯೂಸ್ ವೀಡಿಯೋನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಎಂಬತ್ತ ಒಂದನೇ ಕ್ವಶನ್ ನೋಡೋಣ. ಸೊ ಎಂಬತ್ತರ ಗಂಟೆ ಆಗಿತ್ತು. ಎಂಬತ್ತ ಒಂದನೇ ಕ್ವಶನ್ ಹೀಗಿದೆ: ಸ್ಮೃತಿ ಶಕ್ತಿಯ ಮೇಲೆ ಮೊದಲ ಪ್ರಯೋಗಗಳನ್ನು ನಡೆಸಿದ ಮನೋವಿಜ್ಞಾನಿ ಯಾರು ಅಂತ ಕೇಳಿದರೆ, ಸ್ಮೃತಿ ಶಕ್ತಿಯ ಮೇಲೆ ಮೊಟ್ಟ ಮೊದಲ ಬಾರಿಗೆ ಪ್ರಯೋಗಗಳನ್ನು ನಡೆಸ್ತಕ್ಕಂಥ ಮನೋವಿಜ್ಞಾನಿ ಆಪ್ಷನ್ ಕೊಟ್ಟಿದ್ದಾರೆ ಎಬ್ಬಿಂಗ್ ಹೌಸ್, ಹಾಸುಬೆಲ್, ಸ್ಟಾಗ್ನರ್ ಆ್ಯಂಡ್ ಗೇಟ್ಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಆನ್ಸರ್ ಬಂದು ಈ ಒಂದು ಪ್ರಯೋಗವನ್ನು ಮೊಟ್ಟ ಮೊದಲ ಬಾರಿಗೆ ನಡೆಸ್ತಕ್ಕಂಥ ಮನೋವಿಜ್ಞಾನಿ ಅಂತ ಹೇಳಿದರೆ ಆಪ್ಷನ್ ಎ ಎಬ್ಬಿಂಗ್ ಹೌಸ್ ರವರು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ: ನಾವು ಮೊದಲು ಕೇಳಿದ ನಾವು ಮೊದಲು ಕೇಳಿದ ಹೆಸರುಗಳನ್ನು ಜ್ಞಾಪಿಸಿಕೊಳ್ಳುವ ಶಕ್ತಿಯು ನಾವು ನಂತರ ಕೇಳಿದ ಹೆಸರುಗಳ ಜ್ಞಾಪಿಸಿಕೊಳ್ಳುವಿಕೆಯಿಂದಾಗಿ ಕಡಿಮೆಯಾಗುತ್ತದೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದರೆ, ಸೊ it means ನಾವು ಮೊದಲು ಕೇಳಿದ ಹೆಸರುಗಳನ್ನು ಜ್ಞಾಪಿಸ್ಕೊಳ್ಬೇಕು ಅಂತ ಹೇಳಿದರೆ ನಾವು ನಂತರ ಕೇಳಿದ ಹೆಸರುಗಳ ಜ್ಞಾಪಿಸಿಕೊಳ್ಳುವಿಕೆಯಿಂದಾಗಿ ಕಡಿಮೆಯಾಗುತ್ತದೆ. It means ಹಿಂದೆ ಕೇಳಿದಂಥ ವಿಷಯಗಳೇನಾಗುತ್ತೆ, ಜ್ಞಾಪಕ ಕಮ್ಮಿ ಆಗುತ್ತೆ ಅಂತ ಕೇಳಿದರೆ. ಸೊ ಇದಕ್ಕೆ ಕಾರಣ ಅಂತ ಹೇಳಿದರೆ ಮುಮ್ಮುಖ ಅವರೋಧನ, ಹಿಮ್ಮುಖ ಅವರೋಧನ, ಬಾಹ್ಯ ಅವರೋಧನ ಆ್ಯಂಡ್ ಸಾಮಾನ್ಯ ಅವರೋಧನ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಕಡಿಮೆಯಾಗುತ್ತೆ ಅಂತ ಹೇಳಿದ್ರೆ ಅದನ್ನು ಆಪ್ಷನ್ ಬಿ ಹಿಮ್ಮುಖ ಅವರೋಧನ ಅಂತ ಹೇಳ್ತೀವಿ. ಆ್ಯಂಡ್ ಹಿಂದೆ ಕೇಳಿರ್ತಕ್ಕಂಥ ವಿಷಯ ಜ್ಞಾಪನ ಜ್ಞಾಪಕ ಶಕ್ತಿ ಜಾಸ್ತಿ ಆದರೆ ಅದನ್ನು ಮುಮ್ಮುಖ ಅವರೋಧನ ಅಂತ ಹೇಳ್ತೀವಿ. ಸೊ ಇಲ್ಲಿ ಕಡಿಮೆಯಾಗುತ್ತೆ ಅಂತ ಕೇಳಿದರೆ, ಸೊ ಹಾಗಾಗಿ ಆನ್ಸರು ಆಪ್ಷನ್ ಬಿ ಹಿಮ್ಮುಖ ಅವರೋಧನ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ: ಪುನರಾವರ್ತನೆಯು ಇದಕ್ಕೆ ಸಹಾಯಕ ಅಂತ ಹೇಳಿದರೆ ಪುನರಾವರ್ತನೆ ಮಾಡೋದ್ರಿಂದ ಏನು ಉಪಯೋಗ? ಕಲಿಯುತ್ತಿರುವ ವಿಷಯವನ್ನು ಪುಷ್ಟೀಕರಣಗೊಳಿಸಲು, ಕಲಿಕಾ ಸಾಮಗ್ರಿ ಬಲವರ್ಧನೆ ಮಾಡಲು, ವಿಷಯವನ್ನು ಸೂಕ್ತ ರೀತಿಯಲ್ಲಿ ಮೂಡಲು, ನಮ್ಮ ಮೆದುಳಿನಲ್ಲಿ ಸ್ಮೃತಿ ಜಾಲವನ್ನು ಮೂಡಿಸಲು ಅಂತ ಕೊಟ್ಟಿದ್ದಾರೆ. ಎಸ್, ಪುನರಾವರ್ತನೆ ಮಾಡೋದ್ರಿಂದ ನಮಗೆ ಕಲಿತಂಥ ಒಂದು ವಿಷಯ ಏನಾಗುತ್ತೆ? ಸೊ ಆಲ್ಮೋಸ್ಟ್ ಆಲು ಎಲ್ಲ ಸರಿ ಇರ್ತಕ್ಕಂಥದ್ದನ್ನೇ. ನೋಡಿ, ಆಪ್ಷನ್ ಬಿ ಕಲಿಕಾ ಸಾಮಗ್ರಿ ಬಲವರ್ಧನೆ ಮಾಡಲು ಅದನ್ನು ಬಿಟ್ಟರೆ ಮಿಕ್ಕಿದ್ದು ಕಲಿತಿರುವ ವಿಷಯವನ್ನು ಪುಷ್ಟೀಕರಣಗೊಳಿಸ್ತಕ್ಕಂಥದ್ದು ಮತ್ತು ಸೂಕ್ತ ರೀತಿಯಲ್ಲಿ ಮೂಡ್ತಕ್ಕಂಥದ್ದು ಆ್ಯಂಡ್ ನಮ್ಮ ಮೆದುಳಿನಲ್ಲಿ ಸ್ಮೃತಿ ಜಾಲವನ್ನು ಮೂಡಿಸ್ತಕ್ಕಂಥದ್ದು ಎಲ್ಲ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್. It May ಮೇಲ್ನೋಟಕ್ಕೆ ಎಲ್ಲ ಕರೆಕ್ಟಾಗಿ ಕಾಣಿಸುತ್ತೆ. ಆದರೆ ಪುನರಾವರ್ತನೆ ಮಾಡೋದ್ರಿಂದ ನಮಗೆ ಆಗ್ತಕ್ಕಂಥ ಒಂದು ಉಪಯೋಗ ಅಥವಾ ಪುನಃ ಪುನರಾವರ್ತನೆ ಏನಕ್ಕೆ ಮಾಡಬೇಕು ಅಂತ ಹೇಳಿದಾಗ ಕಲಿಯುತ್ತಿರುವ ವಿಷಯವನ್ನು ಪುಷ್ಟೀಕರಣಗೊಳಿಸಲು. ಆಪ್ಷನ್ ಎ ಏನಿದೆ, ಕಲಿಯುತ್ತಿರುವ ವಿಷಯವನ್ನು ಪುಷ್ಟೀಕರಣ, it means ಅದನ್ನು ಬಲವಾಗಿ ನಮ್ಮ ಮೈಂಡಲ್ಲಿ ಇಟ್ಕೊಳ್ತಕ್ಕಂಥದ್ದು, ಬಲಪಡಿಸ್ತಕ್ಕಂಥದ್ದು ಅಂತ ಹೇಳ್ಬಹುದು. ಸೊ ಹಾಗಾಗಿ ನಾವು ಪುನರಾವರ್ತನೆಯನ್ನು ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಎಂಬತ್ತ ನಾಲ್ಕನೇ ಕ್ವಶನ್, ಈ ಮೂಲಕ ಜ್ಞಾಪಕ ಶಕ್ತಿಯನ್ನು ವೃದ್ಧಿಸಬಹುದು ಅಂತ ಕೇಳಿದರೆ, ಸೊ it means ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ಕೋಬೇಕಂತ ಹೇಳಿದರೆ ಯಾವ ಒಂದು ರೀತಿ ನಿಯಮವನ್ನು ನಾವು ಫಾಲೋ ಮಾಡಬೇಕಂತಕ್ಕಂಥದ್ದು. ಸೊ ಸ್ಮರಣ ಸೂತ್ರಗಳನ್ನು ರಚನೆ ಮಾಡ್ತಕ್ಕಂಥದ್ದು, ಮಾನಸಿಕ ಸಾಮರ್ಥ್ಯಗಳನ್ನು ಬಳಸಿಕೊಳ್ಳುವಿಕೆ, ಗಳಿಕೆಯ ಉತ್ತಮ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವಿಕೆ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಈ ಮೂಲಕ ಜ್ಞಾಪಕ ಶಕ್ತಿನ ವೃದ್ಧಿಸಬಹುದು. ಯಾವುದರ ಮೂಲಕ? ಸ್ಮರಣ ಸೂತ್ರ ಸೂತ್ರಗಳ ರಚನೆ ಆ್ಯಂಡ್ ಮಾನಸಿಕ ಸಾಮರ್ಥ್ಯಗಳನ್ನು ಬಳಸಿಕೊಳ್ಳುವಿಕೆ, ಗಳಿಕೆಯ ಉತ್ತಮ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವಿಕೆ. ಏನು ನಾವು ಕಲ್ತಿರ್ತೀವೋ ಸೊ ಅದನ್ನು ಉತ್ತಮ ಅಭ್ಯಾಸಗಳನ್ನು ಮಾಡಿಕೊಂಡು ಮಾಡ್ಕೊಳ್ತಕ್ಕಂಥ ಒಂದು ರೂಢಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ ಆಪ್ಷನ್ ಸಿ. ಸೊ ನೀವು ಕೇಳಬಹುದು, ಮ್ಯಾಮ್ ಸ್ಮರಣ ಸೂತ್ರಗಳ ರಚನೆ ಮತ್ತು ಮಾನಸಿಕ ಸಾಮರ್ಥ್ಯಗಳನ್ನು ಬಳಸಿಕೊಳ್ಳುವಿಕೆ ಇದೆಲ್ಲ ಆಗುತ್ತೆ ಅಲ್ವಾ ಅಂತ ಕೇಳ್ತಾರೆ. ಹೌದು, ಆಗುತ್ತೆ, ಅದು ಸಹ ಆಗುತ್ತೆ. ಯಾಕೆ ಯಾವ ರೀತಿ ಅಂತ ಹೇಳಿದರೆ, ಸೊ ಒಂದು ಜ್ಞಾಪಕ ಶಕ್ತಿಯನ್ನು ವೃದ್ಧಿಸೋದಕ್ಕೆ ಗಳಿಕೆ ಉತ್ತಮ ಅಭ್ಯಾಸ ಒಂದು ಸೆವೆಂಟಿ ಪರ್ಸೆಂಟ್ ಆದರೆ, ಮಾನಸಿಕ ಸಾಮರ್ಥ್ಯವನ್ನು ಬಳಸಿಕೊಳ್ಳುವಿಕೆ ಒಂದು ಫಾರ್ಟಿ ಪರ್ಸೆಂಟ್ ಆದರೆ, ಸ್ಮರಣ ಸೂತ್ರಗಳ ರಚನೆ ಒಂದು ತರ್ಟಿ ಪರ್ಸೆಂಟ್, ಈ ಥರ ಒಂದು ಪರ್ಸೆಂಟೇಜ್ ಮೇಲೆ ನಾವು ಲೆಕ್ಕ ಹಾಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್ ಅಂತ ಅಥವಾ ನೈಂಟಿ ಪರ್ಸೆಂಟ್ ಯಾವುದು ಜಾಸ್ತಿ ಅಂತ ನಾವು ನೋಡ್ತಾ ಹೋದಾಗ ಗಳಿಕೆಯ ಉತ್ತಮ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವಿಕೆ ಅಂತಕ್ಕಂಥ ಒಂದು ಇದರಲ್ಲಿ ನಾವು ಜ್ಞಾಪಕ ಶಕ್ತಿಯನ್ನು ವೃದ್ಧಿಸ್ಕೊಳ್ಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಸ್ಮರಣ ಸೂತ್ರಗಳ ಅರ್ಥ ಏನು ಅಂತ ಕೇಳಿದ್ರೆ, ಸ್ಮರಣ ಸೂತ್ರಗಳ ಅಂತ ಒಂದು ಅರ್ಥ ವ್ಯಾಖ್ಯಾನ ಏನು ಅಂತ ಕೇಳಿದ್ರೆ, ಕಲಿಯುವ ಒಂದು ಕಲೆ, ಅಭಿಪ್ರೇರಣಾ ತಂತ್ರ, ವಸ್ತು ವಿಷಯದ ಸಂಘಟನಾ ಕಲೆ, ಕೃತಕ ವ್ಯೂಹಗಳ ಮೂಲಕ ಸ್ಮೃತಿಯನ್ನು ವೃದ್ಧಿಸುವ ಒಂದು ಕಲೆ. ಸ್ಮರಣ ಸೂತ್ರಗಳ ಏನಕ್ಕೆ ಬೇಕು, ಸೊ ಅದನ್ನು ಏನು ಉಪಯೋಗ ಅಂತ ಕೇಳಿರ್ತಕ್ಕಂಥದ್ದು. ಸೊ ಇಲ್ಲಿ ಕಲಿಯುವ ಒಂದು ಕಲೆ ಅಂತಕ್ಕಂಥದ್ದ ಅಥವಾ ಅಭಿಪ್ರೇರಣಾ ತಂತ್ರನ ಅಥವಾ ವಸ್ತು ವಿಷಯದ ಸಂಘಟನಾ ಕಲೆನ ಅಥವಾ ಕೃತಕ ವ್ಯೂಹಗಳ ಮೂಲಕ ಸ್ಮೃತಿಯನ್ನು ವೃದ್ಧಿಸುವ ಒಂದು ಕಲೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಸ್ಮರಣೆಯನ್ನು ಮಾಡಬೇಕಂತ ಹೇಳಿದ್ರೆ ಏನು ವಿಷಯ ಗೊತ್ತಿರುತ್ತೋ ಅದಕ್ಕೆ ಸೂತ್ರಗಳನ್ನ ಅಪ್ಲೈ ಮಾಡ್ತಕ್ಕಂಥದ್ದು ನಾವು ಏನು ಮಾಡ್ತೀವಿ, ಸೂತ್ರಗಳನ್ನ ಅಪ್ಲೈ ಮಾಡ್ಕೊಂಡು ಅದನ್ನು ಕೃತಕ ಅಂತ ಹೇಳ್ತೀವಿ. It means ಅದು ಸ್ವಾಭಾವಿಕವಾಗಿ ಬರ್ತಕ್ಕಂಥ ಒಂದು ನಮ್ಮ ಒಂದು ಆಲೋಚನೆ ಅಥವಾ ಸ್ಮರಣಾರ್ಥಕ್ಕೆ ತಂದುಕೊಳ್ಳೋದಕ್ಕೋಸ್ಕರ ನಾವು ಮಾಡ್ತಕ್ಕಂಥ ಅದರ್ ಮೆಥಡ್ ಅಂತ ಹೇಳ್ಬಹುದು. ಸೊ ಕೃತಕ ವ್ಯೂಹಗಳ ಮೂಲಕ ಸ್ಮೃತಿಯನ್ನು ವೃದ್ಧಿ ವೃದ್ಧಿಸ್ತಕ್ಕಂಥ ಒಂದು ಕಲೆ ಆಗಿರುತ್ತೆ, ಆಪ್ಷನ್ ಡಿ. ಆ್ಯಂಡ್ ನೆಕ್ಸ್ಟ್ ಎಂಬತ್ತಾರನೇ ಕ್ವಶನು, ವ್ಯಕ್ತಿಯ ಹಳೆಯನ್ನು ಮಾರ್ಪಡಿಸುವ ಸಾಮರ್ಥ್ಯವನ್ನು ಹೀಗೆ ಎನ್ನುತ್ತಾರೆ ಅಂತ ಕೇಳಿದರೆ, ಸಾರಿ ಇದನ್ನ ಕ್ವಶನ್ ಸ್ವಲ್ಪ ಇದಿದೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಮೆಲುಕು ಹಾಕುವಿಕೆ ಎಂದರೆ ಏನು? ಮಾಹಿತಿಯು ಎಸ್ ಟಿ ಎಮ್ನಲ್ಲಿದ್ದಾಗ, it means ನಮ್ಮ ಮೈಂಡಲ್ಲಿ ಇದ್ದಾಗ ಮೌನವಾಗಿ ಮಾನಸಿಕವಾಗಿ ಮಾಹಿತಿಯ ತುಣುಕುಗಳನ್ನು ಪುನರಾವರ್ತಿಸುವಿಕೆ ಅಥವಾ ಮಾಹಿತಿಯನ್ನು ವ್ಯವಸ್ಥಿತವಾಗಿ ವರ್ಗೀಕರಿಸುವಿಕೆ ಅಥವಾ ಮಾಹಿತಿಯ ಪುನರಾವರ್ ಪುನರುತ್ಪಾದನೆ ಮಾಡುವ ಮುಂಚಿನ ಹಂತ ಅಥವಾ ಮಾಹಿತಿಯ ಆಯ್ಕೆಗಾಗಿ ಮೀಸಲಾದ ಸಂಸ್ಕರಣೆಯ ಹಂತ ಅಂತ ಹೇಳಿದರೆ, ಮೆಲುಕು ಹಾಕುವಿಕೆ ಅಂತ ಹೇಳಿದರೆ ಮಾಹಿತಿಯು ಎಸ್ ಟಿ ಎಮ್ನಲ್ಲಿದ್ದಾಗ ಮೌನವಾಗಿ ಮಾನಸಿಕವಾಗಿ, it means ಅಲ್ಲಿ ನಮ್ಮ ಮನಸ್ಸಿನಲ್ಲಿ ನಾವೇ ಸ್ವತಃ ಮೌನವಾಗಿ ಅಂತ ಹೇಳಿದರೆ ಅಲ್ಲಿ ಮಾತಾಡ್ತಕ್ಕ ಮಾತಾಡೋದಕ್ಕೆ ಅವಕಾಶ ಇರೋದಿಲ್ಲ, ನಮ್ಮ ಮೈಂಡಲ್ಲಿ ನಾವೇ ಆ ವಿಷಯವನ್ನು ಪುನರಾವರ್ತನೆ ಮಾಡ್ಕೊಳ್ತಕ್ಕಂಥದ್ದು ನಾವು ಮೆಲುಕು ಹಾಕುವಿಕೆ ಅಂತ ಹೇಳ್ತೀವಿ. ಸೊ ಹಾಗಾಗಿ answer option A. And next question ಹೀಗಿದೆ, ಮಂದಗತಿಯಲ್ಲಿ ಕಲಿಯುವವರ ಗುಣ ಈ ಕೆಳಗಿನಲ್ಲಿ ಯಾವುದಿಲ್ಲ ಅಂತ ಕೇಳಿದರೆ, ಸೊ ಆ ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಮಂದಗತಿಯಲ್ಲಿ ಕಲಿಯುವವರ ಒಂದು ಗುಣ ಕೊಟ್ಟಿದ್ದಾರೆ ಆ್ಯಂಡ್ ಯಾವುದು ಇಲ್ಲ ಅಂತ ಕೇಳಿರ್ತಕ್ಕಂಥದ್ದು. ಸಮನ್ವಯತೆಯ ಕೊರತೆ, ಅಸಮರ್ಪಕ ವಿಚಾರ ಕೌಶಲ್ಯ, ಅನಪೇಕ್ಷಿತ ಸಾಮಾಜಿಕ ಗುಣ, ತಾರ್ಕಿಕ ಆಲೋಚನೆ. ಹೆಸ್ ನೋಡಿ, ಸಮನ್ವಯತೆ ಕೊರತೆ, ಅಸಮರ್ಪಕ ವಿಚಾರ ಕೌಶಲ್ಯ ಆ್ಯಂಡ್ ಅನಪೇಕ್ಷಿತ ಸಾಮಾಜಿಕ ಗುಣ ಇವೆಲ್ಲ ಒಬ್ಬ ವ್ಯಕ್ತಿಯಲ್ಲಿ ಇರ್ತಕ್ಕಂಥದ್ದು ತಗೊಳ್ಬೋದು, ಮಂದಗತಿಯಲ್ಲೇ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಅಂತಕ್ಕಂಥದ್ದಲ್ಲ. ಆ್ಯಂಡ್ ಇಲ್ಲಿ ತಾರ್ಕಿಕ ಆಲೋಚನೆ ಅಂತಕ್ಕಂಥದ್ದು ಏನಿದೆ, ಆಪ್ಷನ್ ಡಿ ತಾರ್ಕಿಕ ಆಲೋಚನೆ, ಇದು ಬಂದು ಬುದ್ಧಿವಂತರು ಅಥವಾ ಪ್ರತಿಭಾವಂತರು ಅಥವಾ ಸೃಜನಶೀಲ ಮಕ್ಕಳಲ್ಲಿ ಇರ್ತಕ್ಕಂಥ ಒಂದು ತಾರ್ಕಿಕ ಆಲೋಚನೆ ಅಂತ ಹೇಳ್ಬಹುದು. ಅದಕ್ಕೆ ಹೋಲಿಸ್ಕೊಂಡಾಗ ನಾವು ಏನಾಗುತ್ತೆ, ಇಲ್ಲಿ ಮಂದಗತಿ ಕಲಿಯುವವರ ಒಂದು ಗುಣ ಇದರಲ್ಲಿ ಬರೋದಿಲ್ಲ, ತಾರ್ಕಿಕ ಆಲೋಚನೆ ಅಂತಕ್ಕಂಥದ್ದು ಬರೋದಿಲ್ಲ. ಸೊ ಆ ಆ ಒಂದು ವೇನಲ್ಲಿ ಹೋಗಿ ನಾವು ಯೋಚನೆ ಮಾಡಿ ಆನ್ಸರ್ನ ಕೊಡಬೇಕಾಗುತ್ತೆ. ಆ್ಯಂಡ್ ಸಮನ್ವಯತೆಯ ಕೊರತೆ, ಅಸಮರ್ಪಕ ವಿಚಾರ ಕೌಶಲ್ಯ ಆ್ಯಂಡ್ ಅನಪೇಕ್ಷಿತ ಸಾಮಾಜಿಕ ಗುಣ ಏನಿದೆಯೋ, ಸೊ ಇದು ಆಲ್ಮೋಸ್ಟ್ ಎಲ್ಲ ವ್ಯಕ್ತಿಗಳಂತ, it means ಅಲ್ಲಿ ಕಲಿಯುವ ವ್ಯಕ್ತಿಗೆ ಮಾತ್ರ ಅಂತಲ್ಲ, ಅದರ ಬೇರೆ ಒಂದು ವ್ಯಕ್ತಿಯಲ್ಲೂ ಸಹ ಕಂಡುಬರುತ್ತೆ. ಇಲ್ಲಿ ಕ್ವಶನ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಮಂದಗತಿಯಲ್ಲಿ ಕಲಿಯುವವರ ಗುಣ ಅಂತ ನಾವು ತಗೊಂಡಾಗ ಇಲ್ಲಿ ಮಂದಗತಿ ಬುದ್ಧಿವಂತ ವಿದ್ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಸೃಜನಾತ್ಮಕ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಈ ಥರ ಅವರ ಒಂದು ಡಿಫ್ರೆನ್ಸಿಯೇಷನ್ ನೋಡ್ಕೊಂಡು ನಾವು ಆನ್ಸರ್ನ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ತಾರ್ಕಿಕ ಆಲೋಚನೆ ಅಂತಕ್ಕಂಥದ್ದು ಮಂದಗತಿ ಕಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಕಂಡು ಬರೋದಿಲ್ಲ. ಆ್ಯಂಡ್ ನೆಕ್ಸ್ಟು ನೆನಪಿನ ಮೇಲೆ ಪರಿಣಾಮ ಬೀರುವ ಪ್ರಕ್ರಿಯೆ. ನೆನಪಿನ ಮೇಲೆ ಪರಿಣಾಮ ಬೀರುವ ಪ್ರಕ್ರಿಯೆ ಯಾವುದು? ಧಾರಣೆ, ಪುನಃಸ್ಮರಣೆ, ಕಲಿಕೆ ಆ್ಯಂಡ್ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ನ ನೋಡ್ತಾ ಹೋದಾಗ ಇಲ್ಲಿ ನೆನಪು ಅಂತ ಹೇಳ್ತಕ್ಕಂಥದ್ದು ಏನು ನೆನಪು ಸ್ಮರಣೆ ಅಂತ ಹೇಳ್ತೀವೋ, ಸೊ ಅಲ್ಲಿ ಒಟ್ಟು ನಾಲ್ಕು ಹಂತಗಳು ಬರ್ತವೆ. ಅರ್ಜನೆ, it means ಅರ್ಜನೆ ಆಗಿರ್ಬೋದು ಅಥವಾ ಧಾರಣೆ ಆಗಿರ್ಬೋದು, ಪುನಃಸ್ಮರಣೆ ಆಗಿರ್ಬೋದು, ಅಭಿಜ್ಞಾನ, ನಾಲ್ಕು ಹಂತಗಳು ಬರ್ತವೆ ನೆನಪಿನ ಮೇಲೆ ಪರಿಣಾಮ ಬೀರ್ತಕ್ಕಂಥ ಒಂದು ಹಂತಗಳು ಅಂತಲೇ ಹೇಳ್ಬಹುದು. ಈ ನಾಲ್ಕು ಅಂಶಗಳು ಅಂತ ಹೇಳಿದಾಗ ಇಲ್ಲಿ ಧಾರಣೆ, ಪುನಃಸ್ಮರಣೆ, ಕಲಿಕೆ, ಸೊ ಎಲ್ಲ ಸಹ ನೆನಪಿನ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳೇ ಆಗುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಡಿ ಮೇಲಿನ ಎಲ್ಲವೂ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಕಲಿತ ಇಪ್ಪತ್ತು ನಿಮಿಷದ ನಂತರ ಮರೆವಿನ ಶೇಕಡ ಪ್ರಮಾಣ ಎಷ್ಟು ಅಂತ ಕೇಳಿದರೆ, ಸೊ ನಾವೇನು ಈಗ ಕಲ್ತಿರ್ತೀವಿ, ಈಗ ಕಲ್ತಿರ್ತಕ್ಕಂಥದ್ದು ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟು ನೈಂಟಿ ಪರ್ಸೆಂಟ್ ಕಲ್ತಿರ್ತೀವಿ ಅಂತ ಅಂದ್ಕೊಂಡ್ರೆ ಒಂದು ಟ್ವೆಂಟಿ ಮಿನಿಟ್ಸ್ ನಂತರ ಆ ಮರೆವಿನ ಶೇಕಡ ಎಷ್ಟು ಕಡಿಮೆ ಎಷ್ಟಿರುತ್ತೆ ಅಂತ ಕೇಳಿದರೆ, ಇಲ್ಲಿ ಮರೆವಿನ ಶೇಕಡ ಪ್ರಮಾಣ, ಇಲ್ಲಿ ಕಲ್ತಿರೋ ಪ್ರಮಾಣ ಕೇಳಿಲ್ಲ, ಮರೆವಿನ ಶೇಕಡ ಪ್ರಮಾಣ ಎಷ್ಟು ಅಂತ ಕೇಳಿರೋದು. ಸೊ ಆಪ್ಷನ್ ಎ ಹೀಗಿದೆ ಮೂವತ್ತೈದು ಪರ್ಸೆಂಟು, ಆಪ್ಷನ್ ಬಿ ಬಂದು ಐವತ್ತ ಮೂರು percent percent and option C ಬಂದು ನಲವತ್ತೇಳು ಪರ್ಸೆಂಟು ಆ್ಯಂಡ್ ಆಪ್ಷನ್ ಡಿ ಬಂದು ಅರವತ್ತ ಆರು ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕಲಿತಿರ್ತಕ್ಕಂಥ ಪ್ರಮಾಣ ಅಲ್ಲ, ಮರೆವಿನ ಶೇಕಡ ಪ್ರಮಾಣ. ಸೊ ಕ್ವಶನ್ ಸ್ವಲ್ಪ ಗಮನ ಇಟ್ಟು ನೋಡಿ. ಸೊ ಆನ್ಸರ್ ಬಂದು ಆಪ್ಷನ್ ಬಿ ಐವತ್ತ ಮೂರು ಪರ್ಸೆಂಟು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಅರ್ಥಪೂರ್ಣ ಕಲಿಕೆ ಈ ಯಾವುದನ್ನು ಪ್ರೋತ್ಸಾಹಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಅರ್ಥಪೂರ್ಣ ಕಲಿಕೆ ಈ ಯಾವುದನ್ನು ಪ್ರೋತ್ಸಾಹಿಸುತ್ತದೆ? ಸ್ಮೃತಿಯನ್ನು ಹೆಚ್ಚಿಸುತ್ತದೆ, ಸ್ಮೃತಿ ಕಡಿಮೆ ಮಾಡುತ್ತದೆ, ಸ್ಮೃತಿ ತಟಸ್ಥವಾಗಿರುತ್ತದೆ, ಈ ಮೇಲಿನ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಅರ್ಥಪೂರ್ಣ ಅಂತ ಹೇಳಿದಾಗ ಅಲ್ಲಿ ಧನಾತ್ಮಕ ಕಲಿಕೆ ಅಂತ ನಾವು ಅಂದ್ಕೊಳ್ಬೇಕಾಗುತ್ತೆ. ಸೊ ಧನಾತ್ಮಕ ಕಲಿಕೆ ಅಥವಾ ಅರ್ಥಪೂರ್ಣ ಕಲಿಕೆ ಅಂತ ಹೇಳಿದಾಗ ಅಲ್ಲಿ ಸ್ಮೃತಿ ಅಂತಕ್ಕಂಥದ್ದು ಜಾಸ್ತಿ ಆಗಬೇಕೇ ವಿನಃ ಕಡಿಮೆ ಆಗ್ತಕ್ಕಂಥದ್ದಲ್ಲ. ಸೊ ಹಾಗಾಗಿ ನಾವು ಆನ್ಸರ್ನ ಯಾವ್ದು ತೊಗೊಳ್ಬಹುದಾಗಿರುತ್ತೆ? ಸೊ ಆಪ್ಷನ್ ಒಂದು ಸ್ಮೃತಿಯನ್ನು ಹೆಚ್ಚಿಸುತ್ತದೆ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಧಾರಣೆಯು ಡ್ಯಾಶ್ನ ಪ್ರಮುಖ ಕಾರಕವಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಧಾರಣೆ ಅಂತ ಅಂದರೆ ಏನು? ಫಸ್ಟ್ ಆಫ್ ಆಲ್ ಸೊ ಧಾರಣೆ ಅಂತ ಹೇಳಿದ್ರೆ ನಾವು ಕಲಿರ್ತಕ್ಕಂಥ ಏನು ಕಲ್ತಿರ್ತೀವೋ ಸೊ ಅದನ್ನ ನೆನಪಿಗೆ ಮಾಡ್ಕೊಳ್ತಕ್ಕಂಥದ್ದು. ಸೊ it means ಸ್ಮೃತಿಗೆ ತಂದ್ಕೊಳ್ತಕ್ಕಂಥದ್ದು ನಾವು ಧಾರಣೆ ಅಂತ ಹೇಳ್ತೀವಿ. ಸೊ ಧಾರಣೆ ಅಂತ ಹೇಳಿದ್ರೆ ಅದೇ ಏನಂತ ಹೇಳಿದ್ರೆ ಆಲ್ರೆಡಿ ಏನು ಕಲ್ತಿರ್ತೀವೋ ಸೊ ಅದನ್ನು ಮೆಲ್ಕಾಕ್ತಕ್ಕಂಥದ್ದು ಅಂತ ಹೇಳ್ತೀವಿ. ಸೊ ಮೆಲ್ಕು ಅಂತಕ್ಕಂಥದ್ದು ಅದು ಪುನಃಸ್ಮರಣೆ, ಅದು ಮೂರನೇ ಹಂತ ಆಗುತ್ತೆ. ಅದಕ್ಕೂ ಮೊದಲು ಬರ್ತಕ್ಕಂಥದ್ದು ಏನು ಕಲ್ತಿರ್ತೀವೋ ಅದನ್ನು ನಾವು ಸ್ಮೃತಿ ಪಟಲಕ್ಕೆ ತಗೊಳ್ತಕ್ಕಂಥದ್ದು ನಾವು ಧಾರಣೆ ಅಂತ ಹೇಳ್ತೀವಿ. ಈ ಧಾರಣೆಯು ಪ್ರಮುಖ ಕಾರಕ ಅಂತ ಹೇಳಿದರೆ ಮರೆವು, ನೆನಪು, ಅಭಿಪ್ರೇರಣೆ, ಸಂಯೋಗ ಅಂತ ಕೊಟ್ಟಿದ್ದಾರೆ. ಸೊ ನಾವು ಆಲ್ರೆಡಿ ನೋಡಿದಾಗೆ ನಾಲ್ಕು ಅಂಶಗಳು ಬರುತ್ತೆ. ಸೊ ಯಾವುದ್ಯಾವುದು? ಅರ್ಜನೆ, ಧಾರಣೆ, ಪುನಃಸ್ಮರಣೆ, ಅಭಿಜ್ಞಾನ. ಸ್ಮರಣೆಯ ಪ್ರಕ್ರಿಯೆಗಳಲ್ಲಿ ಬರ್ತಕ್ಕಂಥ ನಾಲ್ಕು ಅಂಶಗಳು. ಸೊ ಸ್ಮರಣೆ ಅಂತ ಹೇಳಿದಾಗ ಇಲ್ಲಿ ನೆನಪು, ಧಾರಣೆ ಬಂದು ನೆನಪಿನ ಒಂದು ಕಾರಕ ಅಂತ ಹೇಳ್ಬಹುದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಮಗುವಿನಲ್ಲಿ ಮನೋಧೋರಣೆಗಳು ಯಾವಾಗಿನಿಂದ ರೂಪುಗೊಳ್ಳುತ್ತವೆ? ಮಗುವಿನಲ್ಲಿ ಮನೋಧೋರಣೆಗಳು ಯಾವಾಗಿನಿಂದ ರೂಪುಗೊಳ್ಳುತ್ತವೆ? ಹಸುಳೆತನದಿಂದ, ಕಿಶೋರಾವಸ್ಥೆ ಆ್ಯಂಡ್ ಬಾಲ್ಯಾವಸ್ಥೆಯಿಂದ ಆ್ಯಂಡ್ ವಯಸ್ಕಾವಧಿಯಿಂದ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮನೋಧೋರಣೆ ಮಗುವಿನಲ್ಲಿ ಯಾವ ಒಂದು ಹಂತದಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಆನ್ಸರು ಹಸುಳೆತನದಿಂದಲೇ ಸಹ ಅದು ಶುರುವಾಗ್ತಕ್ಕಂಥದ್ದು. ಆಪ್ಷನ್ ಎ ಏನಿದೆ ಹಸುಳೆತನ. ಸೊ ಅಲ್ಲೇ ಅಲ್ಲಿಂದಲೇ ಸಹ ಮಗುವಿಗೆ ಈ ಒಂದು ಮನೋಧೋರಣೆ ಅಂತಕ್ಕಂಥದ್ದು ಶುರುವಾಗ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ನಮ್ಮ ಜೀವನದಲ್ಲಿ ನಡೆದ ಘಟನೆಯನ್ನು ನೆನಪಿ ನೆನಪಿಡುವುದು ಶಾಬ್ದಿಕ ಸ್ಮೃತಿ, ಪ್ರಾಸಂಗಿಕ ಸ್ಮೃತಿ, ಜ್ಞಾನೇಂದ್ರಿಯ ಸ್ಮೃತಿ ಆ್ಯಂಡ್ ಅಲ್ಪಕಾಲ ಸ್ಮೃತಿ ಅಂತ ಕೊಟ್ಟಿದ್ದಾರೆ. ನಮ್ಮ ಜೀವನದಲ್ಲಿ ನಡೆದ ಘಟನೆಯನ್ನು ನೆನಪಿನಲ್ಲಿ ಇಟ್ಕೊಳ್ತಕ್ಕಂಥದ್ದು ಯಾವ ಒಂದು ಸ್ಮೃತಿ? ಆಪ್ಷನ್ ಬಿ ಪ್ರಾಸ್ ಪ್ರಾಸಂಗಿಕ ಸ್ಮೃತಿ. ಆ್ಯಂಡ್ ನೆಕ್ಸ್ಟು, ಒಬ್ಬ ವ್ಯಕ್ತಿ ಏಕಾಂಗಿತನ ಬಯಸುತ್ತಾನೆ, ಈ ವ್ಯಕ್ತಿ ಕೆಳಗಿನವ ಯಾವ ಗುಂಪಿಗೆ ಸೇರುತ್ತಾನೆ ಅಂತ ಕೇಳಿದರೆ ಎಕೋಮಾರ್ಷಿಕ್, ಎಂಡೋಮಾರ್ಷಿಕ್ ಆ್ಯಂಡ್ ಮೀಸೋಮಾರ್ಷಿಕ್ ಯಾವುದು ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಆನ್ಸರ್ ಬಂದು option B endomorphic. And next question ಹೀಗಿದೆ, ಮೋಟಿವೇಶನ್ ಎಂಬ ಪದವು ಈ ಕೆಳಗಿನ ಯಾವ ಭಾಷೆಯಿಂದ ಬಂದಿದೆ ಅಂತ ಕೇಳಿದರೆ so motivation Latin, Greek, Chinese and Sanskrit ಅಂತ ಕೊಟ್ಟಿದ್ದಾರೆ. ಸೊ ಮೋಟಿವೇಶನ್ ಅಂತಕ್ಕಂಥ ಪದ ಬಂದು ಆಪ್ಷನ್ ಎ ಲ್ಯಾಟಿನ್ ಭಾಷೆಯಿಂದ ಬಂದಿರತಕ್ಕಂಥದ್ದು, option A Latin. And next ಅಭಿಪ್ರೇರಣೆ ಎನ್ನುವುದು ಕಲಿಕೆಗೆ ಅನಗತ್ಯ ಪ್ರೇರಕ, ಅತ್ಯವಶ್ಯಕ, ಕಲಿಯುವವರ ಮೇಲೆ ಅಂತ ಕೊಟ್ಟಿದ್ದಾರೆ. ಅಭಿಪ್ರೇರಣೆ ಮುಖ್ಯವಾಗಿ ಬೇಕಾ ಅಥವಾ ಬೇಡವಾ ಅಥವಾ ಅತ್ಯವಶ್ಯಕವಾಗಿದೆಯಾ, ಸೊ ಅಥವಾ ಕಲಿಯುವವರ ಮೇಲೆ ಡಿಪೆಂಡೆಂಟಾ ಅಂತ ಕೇಳಿರ್ತಕ್ಕಂಥದ್ದು. ಎಸ್, ಅಭಿಪ್ರೇರಣೆ ಅಂತಕ್ಕಂಥ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು ಕಲಿಕೆಗೆ. ಆಪ್ಷನ್ ಸಿ ಅತ್ಯವಶ್ಯಕವಾಗಿ ಬೇಕೇ ಬೇಕಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಪ್ರೇರಣೆಯ ಪ್ರಕಾರಗಳು ಇಲ್ಲದಿರುವುದು ಆಂತರಿಕ, ಬಾಹ್ಯ, ಜೈವಿಕ, ಮನೋವಿಜ್ಞಾನ ಅಂತ ಕೊಟ್ಟಿದ್ದಾರೆ. ಸೊ ಪ್ರೇರಣೆಯಲ್ಲಿ ಪ್ರಕಾರಗಳು ಅಂತ ಕೇಳಿರ್ತಕ್ಕಂಥದ್ದು ಇಲ್ಲಿ. ಸೊ ಆಂತರಿಕ ಪ್ರಕಾ ಪ್ರೇರಣೆ, ಬಾಹ್ಯ ಪ್ರೇರಣೆ ಆ್ಯಂಡ್ ಜೈವಿಕ ಪ್ರೇರಣೆ ಅಂತಕ್ಕಂಥದ್ದು ಈ ಒಂದು ಪ್ರಕರಣಗಳಲ್ಲಿ ಬರ್ತಕ್ಕಂಥದ್ದು ಪ್ರಕಾರಗಳಲ್ಲಿ. ಆ್ಯಂಡ್ ಮನೋವೈ ಮನೋವಿಜ್ಞಾನ ಪ್ರೇರಣೆ ಅಂತಕ್ಕಂಥದ್ದು ಯಾವುದೇ ಒಂದು ಪ್ರೇರಣೆ ಇಲ್ಲ. ಸೊ ಹಾಗಾಗಿ ಆನ್ಸರು ಆಪ್ಷನ್ ಡಿ ಅಂತ ತಗೊಳ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಬಾಹ್ಯ ಪ್ರಚೋದನೆಯ ಪ್ರಕಾರಗಳು ಯಾವುದು ಅಂತ ಕೊಟ್ಟಿದ್ದಾರೆ. ಹಿತಕರ ವಿಕರ್ಷಣೆ, ಅಹಿತಕರ ವಿಕರ್ಷಣೆ, ಮಾನಸಿಕ ವಿಕರ್ಷಣೆ, ಎ ಮತ್ತು ಬಿ ಅಂತ ಹೇಳ್ತಾ ಇದ್ದಾರೆ. ಸೊ ಬಾಹ್ಯ ಪ್ರಚೋದನೆ ಅಂತಕ್ಕಂಥದ್ದು ಹಿತಕರನೂ ಆಗಿರುತ್ತೆ ಆ್ಯಂಡ್ ಅಹಿತಕರನೂ ಆಗಿರುತ್ತೆ. ಹಾಗಾಗಿ ಆನ್ಸರು ಆಪ್ಷನ್ ಡಿ, ಎ ಮತ್ತು ಬಿ ಅಂತಕ್ಕಂಥದ್ದು.